ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನನ್ನು ತಾನರಿತವಗೆ, ಫಲವೊಂದೇ ಷಡುದರ್ಶನ ಮುಕ್ತಿಗೆ, ನಿಲುವೊಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿತವಂಗೆ. ಈ ವಚನದಲ್ಲಿ ಬಸವಣ್ಣನವರು ಹೇಳ್ತಾರೆ, ನೆಲ ಎನ್ನುವಂಥದ್ದು ಹೊಲಿಗೇರಿಗಾಗ್ಲಿ ಶಿವಾಲಯಕ್ಕಾಗ್ಲಿ ಎರಡಕ್ಕೂ ಕೂಡ ಒಂದೇ, ಜಲ ಎನ್ನುವಂಥದ್ದು ಶೌಚಾಲಯಕ್ಕಾಗ್ಲಿ ಚಮನ ಅಂದ್ರೆ ಪೂಜೆಗಾಗ್ಲಿ ಎರಡಕ್ಕೂ ಕೂಡ ಒಂದೇ. ತನ್ನನ್ನ ತಾನು ಯಾರು ತಿಳ್ಕೊಂಡಿರ್ತಾರೋ ಅವರಿಗೆ ಕುಲ ಎನ್ನುವಂಥದ್ದು ಒಂದೇ, ಮೇಲು ಕೀಳು ಎನ್ನುವಂತಹ ಭಾವನೆ ಇರೋದಿಲ್ಲ. ಷಡುದರ್ಶನ ಮುಕ್ತಿಗೆ ಫಲ ಎನ್ನುವಂತಹದ್ದು ಒಂದೇ. ಕೂಡಲ ಸಂಗಮ ದೇವ ನಿಮ್ಮನ್ನು ಯಾರು ಅರಿತಾರೋ ಅವರ ನಿಲುವು ಒಂದೇ ಆಗಿರ್ತದೆ. ಆ ನಿಲುವು ಮೇಲು ಕೀಳು ಎನ್ನುವಂತಹ ಭಾವನೆಗಳನ್ನ ಹೊರತುಪಡಿಸಿ ಎಲ್ಲರೂ ಕೂಡ ಒಂದೇ, ಎಲ್ಲವೂ ಕೂಡ ಒಂದೇ ಎನ್ನುವಂತಹ ಭಾವನೆಯನ್ನ ಹೇಳ್ತದೆ ಅಂತ ಬಸವಣ್ಣವರು ಹೇಳ್ತಾರೆ. ಬಸವಣ್ಣನವರು ನೆಲದ ಉದಾಹರಣೆಯನ್ನ ಕೊಟ್ಟು ಶಿವಾಲಯಕ್ಕಾಗ್ಲಿ ಹೊಲಿಗೇರಿಗಾಗ್ಲಿ ಇರುವಂತಹದ್ದು ನೆಲ ಒಂದೇ, ನಮ್ಮ ಮನಸ್ಸಿನ ಭಾವನೆ ಅಷ್ಟೇ ಬೇರೆ ಬೇರೆ ಅಂತ ಹೇಳ್ತಾರೆ. ನೀರಿನ ಉದಾಹರಣೆಯನ್ನ ಕೊಟ್ಟು ಶೌಚಾಲಯಕ್ಕೆ ತೆಗೆದುಕೊಂಡು ಹೋದರೆ ಶೌಚದ ನೀರು, ಪೂಜೆಗೆ ತೆಗೆದುಕೊಂಡು ಹೋದರೆ ಪೂಜೆಯ ನೀರು, ಅಲ್ಲಿಯೂ ಕೂಡ ನಮ್ಮ ಮನಸ್ಸಿನ ಭಾವನೆಯೇ ಮುಖ್ಯ ಆಗ್ತದೆ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನ ಭಾವನೆಯಂತೆ ಜಗತ್ತು ಇರ್ತದೆ, ಮೇಲು ಕೀಳು ಎನ್ನುವಂತಹ ಭಾವನೆ ಇರಬಾರದು ಎನ್ನುವಂತಹ ಸಂದೇಶವನ್ನ ಕೊಟ್ಟಿದ್ದು ಬಸವಣ್ಣನವರು.